ಉಳ್ಳ ಈ ದೇವಸ್ಥಾನ ಆ ಆಗಕ್ಕೆ ಆ ನಿಡಗಲ್ ಸಂಸ್ಥಾನದಿಂದನ ನಮ್ಮ ಪೂರ್ವಜರು ಬರ್ಬೇಕಾದ್ರೆ ಆ ಗುಳ ಗುಡಿಗೆ ಕುಟ್ಟಿಗೆನಲ್ಲಿ ಒಂದು ಕಲ್ಲು ಗುಂಡು ಇತ್ತು. ಆ ಮೂರು ತಲ್ಲಿ ಇಳಿಸಿದ್ರು, ಮೂರು ತಲ್ಲಿನೂ ಗುಂಡು ಕಲ್ಲಿತ್ತು. ಆ ಗುಂಡು ಕಲ್ಲು ಇಲ್ಲಿ ಬಂದಾಗ ಆ ಗುಂಡು ಬಂದು ಹೊತ್ಕೊಂಡ್ಬಂದಿದೀವಲ್ಲ ಅಂತೇಳಿ ಆ ಗುಂಡನ್ನ ಇಲ್ಲಿ ಇಳಿ ಬಿಟ್ರು. ಇಲ್ಲಿ ಬಿಟ್ಟು ಮುಂದೆ ಕೆಲವು ಜನ ಚಿಕ್ಕೇನಹಳ್ಳಿ ಒಂದು ಗುಂಪು ಉಳ್ಕೊಂತು, ಹರಿಯಬ್ಬೆನಲ್ಲಿ ಒಂದು ಗುಂಪು ಹೋಗ್ಬಿಡ್ತು. ಆಗ ಅನಗಾಯ ಹುಡುಗರು ಈ ಗುಡಿನ ಹಾಲಿನಲ್ಲಿ ಆ ಮಣ್ಣು ಕಲಸಿ ಈ ಗುಡಿನ ಪ್ರತಿಷ್ಠಾಪನೆ ಮಾಡಿದ್ರು. ಇದು ಬರ್ತಾ ಬರ್ತಾನ ಆ ಕಲ್ಲಿನಲ್ಲಿ ಆಂಜನೇಯ ವಿಗ್ರಹ ಮೂಡಿತು. ಆಗಿಂದ ಇಂದ ಇವತ್ತಿನವರೆಗೂ ಗುಂಡಾಂಜನೇಯ ಅಂತ ಇತಿಹಾಸ ಇಟ್ಕೊಂಡು ಪೂಜೆ ಮಾಡ್ತಾನ ಕಾಲ ಕಳೀತಾ ಇದೆ. ಸುಮಾರು ನೂರ ನಲವತ್ತು ಹಳ್ಳಿಯ ಎಲ್ಲಾ ಜನಾತಿ ಜನಾಂಗದ ಆ ಜನಗಳಿದ್ದಾರೆ, ಭಕ್ತರಿದ್ದಾರೆ ಮತ್ತು ಅಣ್ಣ ತಮ್ಮಗಳಿದ್ದಾರೆ, ನೆಂಟರಿದ್ದಾರೆ. ಇಲ್ಲಿ ಅವರು ಮಾಡ್ತಾ ಇದೀವಿ. ಈಗ ಆ ಎಷ್ಟು ಇಸ್ವಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂದು ಜಾತ್ರೆ ಮಾಡೋಣ ಅಂತಂದೇಳಿ ಶಿಖರ ಕಳಸಾಯಿಕರ ಅಂತ ಮಾಡ್ತಾ ಇದೀವಿ.
ಇಪ್ಪತ್ತೈದು. ನಮ್ಮ ಕುಂಚಿಟಿಗರ ಜನಾಂಗದ ಹಾವಿನಾರ್ ವಂಶಸ್ಥರಾಗಿರ್ತಕ್ಕಂತ ಅವರು ಪೂನಾದಿಂದನ ಹಿಂಗೆ ಬಂದ ಬರ ಬರ್ಬೇಕಾದ್ರೆ ನಿಡಗಲ್ಲಲ್ಲಿ ವಾಸ ಇದ್ರು. ನಿಡಗಲ್ಲಲ್ಲಿ ವಾಸ ಇದ್ದ ಅದಾದ್ಮೇಲೆ ಅಲ್ಲಿ ಒಂದ್ ಸ್ವಲ್ಪ ಅವ್ರಿಗೆ ಎಡರು ತಡರಾಗಿ ಆ ಊರ್ ಬಿಟ್ಟು ಇಸಿಕ್ ಬರ್ಬೇಕಾದಾಗ ಒಂದು ನಮ್ಮ ನಮ್ಮನ್ನೇ ನಂಬಿರ್ತಕ್ಕಂಥ ನಮ್ಮ ಜನ ಜನಾಂಗದವ್ರು ನಂಬಿರ್ತಕ್ಕಂಥ ಒಂದು ದೈವ ಒಂದು ಗುಂಡಿನ ರೂಪದಲ್ಲಿ ನಮಗೆ ಕಾಣಿಸ್ಕೊಂಡು ಆ ಗುಂಡು ಇಲ್ಲಿಗೆ ತಕೊಂಬಂದು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಬೇಕಾದ್ರೆ ಅದು ಒಂದು ಚಿಕ್ಕ ಮಗುವಿನ ಮೇಲೆ ಬಂದು ಇಲ್ಲಿ ಒಂದು ಊರಾಗ್ಬೇಕು, ನಿಡಗಲ್ಗಿನ್ನ ನಾನು ದೊಡ್ಡದಾಗಿ ಬೆಳಿತೀನಿ, ಇಲ್ಲಿ ಎಲ್ಲಾ ಜಾತಿ ವರ್ಗದವರು ಎಲ್ಲಾ ಜನಾಂಗದವ್ರಿಗೂ ನಾನು ದೈವಾಗಿ ಪ್ರೇರಣೆ ಆಗ್ತೀನಿ ಅಂತಂದು ನಮ್ಗೆ ಒಂದು ವಾಗ್ದಾನ ಕೊಟ್ಟಾಗ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲಾರ ಸಹಕಾರದಿಂದನೂ ನಮ್ಮ ಜನಾಂಗ ನಮ್ಮ ಹಾವಿನರು ವಂಶಸ್ಥರಾಗಿರ್ತಕ್ಕಂಥ ನಮ್ಮ ಹಿರಿಯ ಪೂರ್ವಜರು ಏನ್ ಮಾಡಿರು, ಈ ದೇವಸ್ಥಾನ ಕಟ್ಟಿ ಒಂದು ಸಣ್ಣದಾಗಿ ವಿಗ್ರಹ ಮಾಡಿರು. ಅದು ಅಭಿವೃದ್ಧಿ ಆಗ್ತಾ ಬರ್ಲಿಲ್ಲ. ನಮ್ಮರಿಗೆ ಯಾರಿಗೂ ಮಂತ್ರ ಪಠನೆ ಅದನ್ನು ಹೇಳಕ್ ಬರ್ತಾ ಇರ್ಲಿಲ್ಲ. ಆವಾಗ ಮರಳೇಗೌಡ ಅಂತ ಇದ್ರು ಚಂಗಾವರದಲ್ಲಿ, ಅವ್ರನ್ನ ಕರೆಸಿ, ಮರಳೇಗೌಡ್ರೆ ಇಲ್ಲಿ ಏನು ಅಭಿವೃದ್ಧಿ ಆಗ್ಲಿಲ್ವಲ್ಲ, ಏನು ಇದು ದೇವಸ್ಥಾನ ಹಿಂಗೆ ಅಂದಾಗ ನಾನೆಲ್ಲ ಕೈವಾಡಸ್ಥರು ಅವ್ರನ್ನೆಲ್ಲ ಕರ್ಕೊಂಬಂದು ಮಂತ್ರ ಹೇಳೋರ್ನ ಮಾಡ್ತೀನಿ ಅಂದ್ರು. ಆದ್ರೂ ಅವರು ಒಂದಿಟ್ಟು ಅಭಿವೃದ್ಧಿ ಮಾಡ್ಲಿಲ್ಲ.
ಸುಮ್ಮನೆ ಅದ್- ಅಧ್ವಾನ ಆಗ್ತಾ ಇತ್ತು. ಆವಾಗ ಕುಮಾರಸ್ವಾಮಿ ಅಂತ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಇದ್ರು. ಅವ್ರ ನೇತೃತ್ವದಲ್ಲಿ ಇಲ್ಲಿ ಒಂದು ಉಂಡಿ ಇಕ್ಸಿದ್ವಿ. ಆ ಉಂಡಿ ಹೊಡಿಬೇಕಾದ್ರೆ ನಮಗೂ ನಮ್ಮ ಅಣ್ಣ ತಮ್ಮಗಳಿಗೂ ಒಂದ್ ಸ್ವಲ್ಪ ಘರ್ಷಣೆ ನಡೆದು ತಿರುಗಿ ಎಲ್ಲ ಸರಿಗಾಗಿ ಸರಿ ದೂರಿ ತೂಗಿ ತೂಗಿಸ್ಕೊಂಡು ಈ ಒಂದು ಟ್ರಸ್ಟ್ ಮಾಡಿ ಒಂದು ಸೇವಾ ಸಮಿತಿ ಅಂತ ಟ್ರಸ್ಟ್ ಮಾಡಿವಿ. ಆ ಸೇವಾ ಸಮಿತಿ ಅಂತ ಟ್ರಸ್ಟ್ ಮಾಡಿದಾಗ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಅಣ್ಣ ತಮ್ಮಗಳೆಲ್ಲ ಒಗ್ಗಟ್ಟಿನಿಂದ ಬಂದು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿ ನಾವೊಂದು ದೇವಸ್ಥಾನ ಇಂಪ್ರೂವ್ಮೆಂಟ್ ಮಾಡೋಣ ಅಂತ ಬಂದ್ರು. ಅವಾಗ ಎಲ್ಲ ಸ- ಜೀರ್ಣೋದ್ಧಾರ ಸಮಿತಿಯಿಂದ ಎಲ್ಲಾ ಜಾತಿ ಜನಾಂಗದವರಿಂದನೂ ನಾಡದೇವರಾಗಿ ಪ್ರತಿಷ್ಠಾಪನೆ ಆಗ್ಬಿಟ್ಟು ದೊಡ್ಡದಾಗಿ ಮೆರಿತಕ್ಕಂತ ಬಂತು. ಈ ಇಲ್ಲಿ ಈ ದೇವಸ್ಥಾನದ ಹೆಸರಿಗೆ ಎಪ್ಪತ್ತು ಎಕರೆ ಜಮೀನು ಆ, ಇದೆ. ಈಗ ಯಾ- ಆಗಸ್ಟ್ ಹದಿನೈದನೇ ತಾರೀಕು ಹದಿನಾಲ್ಕು ಸಾಯಂಕಾಲ ಯಜ್ಞ ಹೋಮಗಳು ಹವನಗಳು ನಡೀತವೆ. ಸುಮಾರು ಮುನ್ನೂರು ವರ್ಷಗಳ ಇತಿಹಾಸದಲ್ಲಿ ನಮ್ಮ ಪೂರ್ವಜರು ಹೇಳ್ತಕ್ಕಂಥ ವಿಚಾರನ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಅಲ್ಲಿಂದ ಬಂದು ನಮ್ಮ ವಂಶಸ್ಥರು, ಪು- ಮೂಲ ವಂಶಸ್ಥರು ಒಂದು ಗು- ಗುಂಡಿಕ್ಕಿ ಇಲ್ಲಿ ಸ್ವಾಮಿ ಮಹಾನ್ ಭಾವ ನಮ್ಮನ್ನ ಆರೈಸಪ್ಪ ಅಂತಂದು ಹೇಳಿದಾಗ ಆ ಮಹಾನ್ ಭಾವ ನನ್ನ ನನ್ ನನ್ನ ನಿಡಗಲ್ ಬೆಟ್ಟ ಏನಿದೆಯಾ ಆ ಬೆಟ್ಟದ ಎರಡರಷ್ಟು ಬೆಳಿತೀನಿ, ನೀನು ಸುಮ್ಮನೆ ನೋಡ್ದಂಗ್ ಹೋಗು ಅಂತ ಹೇಳ್ದ. ಅವರು ನೋಡ್ದಂಗ್ ಸೀದಾ ಹೋದ್ರು, ಎಲ್ಲ ಪ್ರತಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಗುಂಡಿಟ್ಟು ಹೋದ್ರು. ಎಷ್ಟು ಇರ್ಬೋದು ನೋಡೋಣ ಅಂತಂದು ಹೇಳಿದಾಗ ಮ್- ಜೋರಾಗಿ ಸೌಂಡ್ ಬಂದು ಅದು ಬೆಳೆದು ಆಲೆ ಬೆಳೆದು ಉದ್ಭವ ಆಗಿ ಹಂಗೆ ನಿಂತ್ಬಿಡ್ತು. ಅವತ್ತು ಪೂರ್ವಜರು ಒಂದು ಸಣ್ಣದೊಂದು ಕಲ್ಲಿಕ್ಕಿದ್ದು ಇವತ್ತು ಇಷ್ಟೊಂದು ದೊಡ್ಡ ಕಲ್ಲಾಗಿ ಬೆಳೆದು ಮೂಡಿ ಈ ಸುತ್ತಮುತ್ತ ಜನಾಂಗದವರಿಗೆ, ಕೆಲವು ವಂಶಸ್ಥರಿಗೆ ಮಕ್ಕಳಿಲ್ದವ್ರಿಗೆ ಅರಕೆ ಮಾಡ್ಕೊಂಡಾಗ ಅವ್ರಿಗೆ ಮಕ್ಕಳು ಅನೇಕ ಅನೇಕ ನೀರು ಜಲ ಫಲ ಏನೇನು ಸೌಕರ್ಯ ಎಲ್ಲಾನು ಆಶೀರ್ವಾದ ಮಾಡ್ತಕ್ಕಂಥನು ಗುಂಡಿನಿಂದಲೇ ಒಡೆದು ಗುಂಡಾಂಜನೇಯ ಅಂತಂದು ಶ್ರೇಷ್ಠನಾಗಿ ಸುತ್ತಮುತ್ತ ಗುಂಡಪ್ಪ ಚಿಕ್ಕೇನಹಳ್ಳಿ, ಚಂಗಾವಾರ ಈ ಮಧ್ಯೆ ಇರ್ತಕ್ಕಂಥ ದೇವಸ್ಥಾನ ಹೆಸರುವಾಸಿಯಾಗಿ ಎಲ್ಲಾ ಜಾತಿ ಜನಾಂಗದವರು ಇಲ್ಲಿ ಬಂದ್ ಬಂದು ಸ್ಪಂದಿಸ್ಕೊಂಡು ಎಲ್ಲರೂ ಸಹಕಾರದ ಮೇರೆಗೆ ಈ ದೇವಸ್ಥಾನ ಚೆನ್ನಾಗಿ ನಡೀತಾ ಇದೆ. ಜಯಚಂದ್ರ ಸಾಹೇಬರು ಬರ್ತಾರೆ, ಕಾರಜೋಳ ಅವರು ಬರ್ತಾರೆ, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲ, ಸೊ ನಮ್ಮ ಪೀಠಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಂಜಾವಧೂತ ಸ್ವಾಮಿಗಳು ಅಧ್ಯಕ್ಷತೆ ಮೇರೆಗೆ ಅವರು ಬರ್ತಾ ಇದ್ದಾರೆ. ಅವರು ಕಳಸ ಪ್ರತಿಷ್ಠಾಪನೆಗೆ ಅವ್ರ ಅವ್ರ ಕೈಯಿಂದನೇ ನಾವು ಕಳಸ ಎಲ್ಲ ವ್ಯವಸ್ಥೆ ಮಾಡಕ್ಕೆ ವ್ಯವಸ್ಥೆ ಮಾಡಿದ್ವಿ. ಈ ಹದಿನೈದನೇ ತಾರೀಕು, ಆಗಸ್ಟ್ ಹದಿನೈದನೇ ತಾರೀಕು ಬೆಳಗಿನ ಜಾವ ಎಂಟ್ ಒಂಬತ್ತುವರೆ ಹತ್ತು ಗಂಟೆಗೆ ಕಳಸ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.